ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕೋಟ್ಯಾಂತರ ಜನರ ವಾಟ್ಸ್ಆಪ್ ನಲ್ಲಿ ಈಗ ಈ ಸೇವೆ ಫ್ರೀ ಅಂತೆ. ಇಲ್ಲಿ ಏನ್ ಕೇಳಿದ್ರು ಫ್ರೀ ಆಗಿ ಸಲಹೆ ನೀಡತ್ತಂತೆ. ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಅಷ್ಟೇ ಸಾಕು, ನಿಮಗೆ ಬೇಕಾದ ಸೇವೆ ಪಡ್ಕೋಬಹುದಂತೆ. ಇದೇನು ವಿಶೇಷ ಅಂತೀರಾ? ತಲೆಗೆ ಹುಳ ಬಿಡ್ಕೊಳ್ಳೋಕ್ಕಿಂತ ಮುಂಚೆ ಈ ಸ್ಟೋರಿ ನೋಡಿ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ತೃಪ್ತಿ ಬಸವರಾಜ್. ನಿಮ್ಮ ವಾಟ್ಸ್ಆಪ್ ನಲ್ಲಿ ಇದೀಗ ಹೊಸ ಸೇವೆಯೊಂದು ಆರಂಭವಾಗಿದ್ದು, ನೀವು ಕೇವಲ ನಿಮ್ಮ ಮೊಬೈಲ್ ನಲ್ಲಿ ಈ ನಂಬರ್ ಸೇವ್ ಮಾಡ್ಕೊಂಡು ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಸಾಕು, ನಿಮಗೆ ಬೇಕಾದ ಮಾಹಿತಿ ಲಭ್ಯವಾಗಲಿದೆ. ಅಂತದ್ದೇನಪ್ಪಾ ನಮ್ಗೆ ಗೊತ್ತಿಲ್ಲದೆ ಇರೋದು ಅಂತೀರಾ? ಅದೇ ನ್ಯಾಯ ಸೇತು ಚಾಟ್ ಬೋಟ್. ಇದೀಗ ವಾಟ್ಸ್ಆಪ್ ನಲ್ಲಿ ನ್ಯಾಯ ಸೇತು ಚಾಟ್ ಬೋಟ್ ಸೇವೆ ಆರಂಭಿಸಿದ್ದು, ಇಲ್ಲಿ ನೀವು ಉಚಿತ ಕಾನೂನು ನೆರವು ಸೇವೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಕೇಂದ್ರ ಕಾನೂನು ಮತ್ತು ಸಚಿವಾಲಯ ಈ ಸೇವೆಯನ್ನು ಆರಂಭಿಸಿದ್ದು, ಇಲ್ಲಿ ಡಿವೋರ್ಸ್, ವರದಕ್ಷಿಣೆ, ಕಾನೂನು ವಂಚನೆ ಇತ್ಯಾದಿ ಪ್ರಕರಣಗಳಲ್ಲಿ ಕಾನೂನು ಸಲಹೆ ಮತ್ತು ಮಾರ್ಗದರ್ಶನವನ್ನು ಉಚಿತವಾಗಿ ಪಡೆದುಕೊಳ್ಳಬಹುದಾಗಿದೆ. ಇನ್ನು ನೀವು ಚಾಟ್ ಬೋಟ್ ಸೇವೆ ಪಡೆದುಕೊಳ್ಳಲು ಮೊದಲು ವಾಟ್ಸ್ಆಪ್ ನಲ್ಲಿ ಏಳು ಎರಡು ಒಂದು ಏಳು ಏಳು ಒಂದು ಒಂದು ಎಂಟು ಒಂದು ನಾಲ್ಕು ಸಂಖ್ಯೆ ಸೇವ್ ಮಾಡ್ಕೊಳ್ಳಿ. ಆ ಬಳಿಕ ನಿಮಗೆ ಅದು ಟೆಲಿ ಲಾ ಎನ್ನುವ ಹೆಸರಿನಿಂದ ಗೋಚರಿಸಲಿದೆ. ನಂತರ ಏಕೀಕೃತ ಇಂಟರ್ಫೇಸ್ ಪ್ರವೇಶಿಸಿ ಮೊಬೈಲ್ ಸಂಖ್ಯೆ ನೋಂದಾಯಿಸಿಕೊಳ್ಳಬೇಕು. ಆ ಬಳಿಕ ಸುಲಭವಾಗಿ ತ್ವರಿತವಾಗಿ ನಿಮಗೆ ಬೇಕಾದ ಮಾಹಿತಿ ಪಡೆಯಬಹುದು. ಯಾರು ಬೇಕಿದ್ದರೂ ಈ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ. ಅಲ್ಲದೆ ನೀವು ನಂಬರನ್ನು ಸೇವ್ ಮಾಡಿಕೊಂಡ ನಂತರ ಹಾಯ್ ಎಂದು ಸಂದೇಶ ಕಳಿಸಬೇಕು. ಆ ಬಳಿಕ ಅದು ನಿಮಗೆ ಕಾನೂನು ಸಲಹೆ, ಮಾಹಿತಿ, ಮಾರ್ಗದರ್ಶನ ಹೀಗೆ ಯಾವ ರೀತಿಯ ನೆರವು ಬೇಕೆಂದು ಮೂರು ಆಯ್ಕೆಗಳನ್ನು ನೀಡುತ್ತದೆ. ಅದರಲ್ಲಿ ನೀವು ನಿಮಗೆ ಯಾವುದು ಬೇಕೆಂದು ಆಯ್ಕೆ ಮಾಡಿಕೊಂಡು ಸಂವಹನ ಮುಂದುವರಿಸಬಹುದು. ಸದ್ಯಕ್ಕೆ ಇಂಗ್ಲಿಷ್, ಹಿಂದಿ ಭಾಷೆಯಲ್ಲಿ ಮಾತ್ರ ಈ ಸೇವೆ ಲಭ್ಯವಿದ್ದು, ಮುಂದಿನ ದಿನಗಳಲ್ಲಿ ಕನ್ನಡ ಸೇರಿ ಇತರ ಪ್ರಾದೇಶಿಕ ಭಾಷೆಗಳಲ್ಲಿಯೂ ಅಭಿವೃದ್ಧಿಪಡಿಸಲು ಕೇಂದ್ರ ಚಿಂತನೆ ನಡೆಸಿದೆ ಎನ್ನಲಾಗಲಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಸ್ಸೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.